ಜನ್ಮ ದಿನಾಚರಣೆ ಮಾಡಬೇಕು ಅಂತ ಹೇಳಿ ಇವತ್ತು ಪುರಸಭಾ ಕಚೇರಿಯಲ್ಲಿ ತಹಸೀಲ್ದಾರ್, EO, ಸಮಾಜ ಕಲ್ಯಾಣಾಧಿಕಾರಿ ಮತ್ತು ಎಲ್ಲ ಅಧಿಕಾರಿಗಳ ಸಮಕ್ಷಮದಲ್ಲಿ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕ 2023ನೇ ಸಾಲಿನಲ್ಲಿ MLA ಚುನಾವಣೆ ಇದ್ದಿದ್ದರಿಂದ ನಾವು ಅಧಿಕಾರಿಗಳೇ ಸರಳವಾಗಿ ಮಾಡಿಕೊಂಡ್ರು. ಅದೇ ರೀತಿಯಾಗಿ 2024ರಲ್ಲಿ ಕೂಡ MP ಚುನಾವಣೆ ಇದ್ದಿದ್ದರಿಂದ ಅಧಿಕಾರಿಗಳು ಸರಳವಾಗಿ ಮಾಡಿದ್ರು. ಆದರೆ ಈ ಬಾರಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳಿ ನಾನು ಸೆಷನ್ನಲ್ಲಿ ಬ್ಯುಸಿ ಇದ್ದೆ. ತಹಸೀಲ್ದಾರ್ ಅವರು ಮಾಹಿತಿ ಕೊಡ್ತಾರೆ, ಪಕ್ಕ ಹೇಳ್ತಾರೆ ಅಂತ ಕಾದ ತಹಸೀಲ್ದಾರ್ ಮಾಹಿತಿ ಕೊಡಲಿಲ್ಲ. ತಹಸೀಲ್ದಾರ್ ಅವರೇ, ಇಲ್ಲಿ ನಾವು ಯಾರೂ ಕೂಡ ಉದ್ದೇಶಪೂರ್ವಕ ಮಾಡೋದಿಲ್ಲ, ನಿಮ್ಮ ಗಮನಕ್ಕಿರಲಿ. ಹಿಂದೆ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿದಿನ ಧರಣಿ ಇರ್ತಾ ಇತ್ತು. ಉದ್ದೇಶಪೂರ್ವಕ ಮಾಡಬೇಕು ಅಂದ್ರೆ ನಾವು ಮಾಡೋ ಶೈಲಿನೇ ಬೇರೆ, ನಮ್ಗೆ ಉದ್ದೇಶ ಅದಲ್ಲ. ಅಧಿಕಾರಿಗಳು ತಿಂತೀರಿ ಹೋಗ್ತೀರಿ, ನಮ್ಮೂರು ಶಾಂತವಾಗಿರ್ಬೇಕು ನಮಗೆ. ಅಧಿಕಾರಿಗಳಿರ್ತಕ್ಕಂಥ ಇಲ್ಲಿ ಯಾರೂ ಪರ್ಮನೆಂಟ್ ಅಲ್ಲ, ನೀವು ನಮ್ಮೂರು ಜನ ನಾವು ಪರ್ಮನೆಂಟ್. ಎಷ್ಟು ಸಹ ತಹಸೀಲ್ದಾರ್ ಆಗ್ಬೋದು, EO ಆಗ್ಬೋದು, BO ಆಗ್ಬೋದು, ಸೋಷಿಯಲ್ ಡಿಪಾರ್ಟ್ಮೆಂಟ್ ಆಗ್ಬೋದು, ಚೀಫ್ ಆಫೀಸರ್ ಆಗ್ಬೋದು, ನೀವೆಲ್ಲ ಯಾರು ಪರ್ಮನೆಂಟ್ ಅಲ್ಲ ನಮಗೆ. ಆದರೆ ಇಲ್ಲಿ ನಾವು ಅವರ ಜವಾಬ್ದಾರಿಯನ್ನು ಅರ್ಥ ಮಾಡಬೇಕು. ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನಮಗೆ ಗೌರವ ಇದ್ದರೆ ವಾಲಂಟಿಯರ್ ಮಾಡಬೇಕು. ಕಡೆಗೆ ನೀವು ಮಾಡಿಲ್ಲ ಅಂತೇಳಿ ಆ ಹೆಣ್ಮಗಳು ಒಂದು ಬಾರಿ ಕೇಳಿದ್ರೆ ನಾನೇ ಒಂದು ಡೇಟ್ ಕೊಟ್ಟು ಎಲ್ಲ ಮುಖಂಡರಿಗೂ ಹೇಳಮ್ಮ ಅಂತೇಳಿ ಖುದ್ದಾಗಿ ನಾನು ಮಾಹಿತಿಯನ್ನು ಕೊಟ್ಟಿದ್ದೇನೆ.
ಸಹಜವಾಗಿ ಮೊದಲು ಏನು ಮಾಡ್ತಾ ಇದ್ರು ಅಂದರೆ ನಿಮ್ಮ ಕಚೇರಿಯಿಂದ ಮಾಹಿತಿ ಕೊಡ್ತಾ ಇದ್ರು ಅಲ್ವೇನಪ್ಪ? ತಹಸೀಲ್ದಾರ್ ಕಚೇರಿಯಿಂದಲೇ ಮಾಹಿತಿ ಕೊಡ್ತಾ ಇದ್ದಿತ್ತು, ಎಲ್ಲ ಜಯಂತಿಗಳು ಕೂಡ ಅಲ್ಲಿಂದಲೇ ಮಾಹಿತಿ ಕೊಡ್ತಾ ಇದ್ದಿತ್ತು. ಸೊ ಹಾಗಾಗಿ ಸ್ವಲ್ಪ ಮಾಹಿತಿ ಕೊರತೆ ಆಗಿದೆ. ಸೊ ಈ ಬಾರಿ ಇವತ್ತು 25ರಂದು ಎಂದಿನಂತೆ ನಾವು ವಿಜೃಂಭಣೆಯಿಂದ ಈ ಒಂದು ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ಮಾಡೋಣ. ಬಂಗಾರಪೇಟೆ ಪಟ್ಟಣದ ತಾಲೂಕು ಆಡಳಿತ ವತಿಯಿಂದ ಭಾರತದ ಮಾಜಿ ಉಪಪ್ರಧಾನಿ ಬಾಬು ಜಗಜೀವನರಾವ್ ಜನ್ಮ ದಿನಾಚರಣೆ ಹಾಗೂ ಭಾರತ ರತ್ನ Dr.B.R ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಆಚರಿಸಲು ಈ ಒಂದು ಸಭೆ ಸೇರಿದ್ದೀವಿ. ಈ ಸಭೆಯಲ್ಲಿ ಎಲ್ಲ ಕೂಡ ಅಧಿಕಾರಿಗಳು ಹಾಜರಿದ್ದಾರೆ. ಯಾರು ಹಾಜರಾಗಿಲ್ಲ ಅವರಿಗೆ ಪತ್ರ ಮುಖೇನ ತಹಸೀಲ್ದಾರ್ ಅವರು, ಇ ಅವರು ತಿಳಿಸಿ ಅವ್ರ ಜವಾಬ್ದಾರಿಯನ್ನು ಮಾಡಬೇಕು. ಮತ್ತು ಕಾರ್ಯಕ್ರಮ ಬದಲಾವಣೆ ಏನಾಗಿದ್ರೆ ಹೇಳಿ. 14/4/17ರಂದು ಬೆಳಗ್ಗೆ 9:30 ಗಂಟೆಗೆ ಅಂಬೇಡ್ಕರ್ ಭವನದ ಆವರಣದಲ್ಲಿ ಒಂದು ಸಸಿಯನ್ನು ನೆಟ್ಟು ನಂತರ ಪುರಸಭಾ ಉದ್ಯಾನ ಇರ್ತಕ್ಕಂಥ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ. ಅದರೊಟ್ಟಿಗೆ ಏನು ಹೊಸದಾಗಿ ಒಂದು ಮೇಲ್ಛಾವಣಿಯನ್ನು ಮಾಡ್ತಾ ಇದ್ದೀವಿ, ಅದನ್ನು ಕೂಡ ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಅವತ್ತೇ ಇಟ್ಕೊಳ್ಳೋಣ. ಆಗ್ಬೋದಾ? ನೆಕ್ಸ್ಟ್, ಅದರ ನಂತರ ಯಥಾಪ್ರತಿಯಾಗಿ ಪುರಸಭೆ ಮುಂದೆ ವೇದಿಕೆ ಕಾರ್ಯಕ್ರಮ. ವೇದಿಕೆ ಕಾರ್ಯಕ್ರಮದಲ್ಲಿ ನೀವು ಯಾರು ದಲಿತ ಮುಖಂಡರು ಇದನ್ನು 10 ಜನ ಗುರುತಿಸ್ತೀರೋ 10 ಜನರಿಗೆ ವೇದಿಕೆಯಲ್ಲಿ ಅವಕಾಶವನ್ನು ಮಾಡಿಕೊಡ್ತೇವೆ. ಅವತ್ತು ನನ್ನೆಲ್ಲ ಅಧಿಕಾರಿಗಳು ಪ್ರಮುಖರನ್ನು ಬಿಟ್ಟು ಎಲ್ಲ ಕೂಡ ವೇದಿಕೆ ಕೆಳಗಡೆ ಇರ್ತಾರೆ. ನೀವು ಯಾರ್ಯಾರು ದಲಿತ ಮುಖಂಡರನ್ನ ಆ ಸ್ಟೇಜಲ್ಲಿ ಕೂರಿಸ್ಬೇಕು ಅಂತ ಹೇಳ್ತೀರಿ, ಅವರನ್ನ ಕೂರಿಸ್ತೀವಿ. ತದನಂತರ ಅವರು ಕೂಡ ಯಥಾಪ್ರತಿಯಾಗಿ ಸನ್ಮಾನವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ಅದು ಮುಗಿದ ನಂತರ ಈ ಮಿಡ್ಲ್ ಸ್ಕೂಲಲ್ಲಿ ಎಲ್ಲ ನಾವು ಟ್ಯಾಬ್ಲೆಟ್ಸ್ ಸೇರ್ತೀವಿ. ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ನಾವು ಮೆರವಣಿಗೆಯನ್ನು ಪ್ರಾರಂಭ ಮಾಡಿ ನಂದಿ ಮೆಡಿಕಲ್ಸು, ಬಜಾರ್ ರಸ್ತೆ, ಬಸ್ ನಿಲ್ದಾಣದಿಂದ ಮತ್ತೆ ಯಥಾಪ್ರತಿ ವಾಪಸ್ ಬರ್ತಕ್ಕಂಥದ್ದು ವಾಡಿಕೆ. ಅದಾಗ್ಬೋದಾ?
ನೆಕ್ಸ್ಟ್, ಸಮಾರಂಭಕ್ಕೆ ಶಾಸಕರು ಇರ್ತಾರೆ, ಮುಖ್ಯ ಅತಿಥಿಗಳಾಗಿ ಪುರಸಭಾ ಅಧ್ಯಕ್ಷರಿರ್ತಾರೆ, ಸಮುದಾಯದ ಎಲ್ಲ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಸದಸ್ಯರು, ಸರ್ಕಾರಿ ರಾಜ್ಯ ಸರ್ಕಾರಿ ಅಧ್ಯಕ್ಷ ಸದಸ್ಯರು, ಪದಾಧಿಕಾರಿಗಳು, ತಹಸೀಲ್ದಾರರು, ಕಾರ್ಯನಿರ್ವಹಣಾಧಿಕಾರಿ, ಕ್ಷೇತ್ರ ಶಿಕ್ಷಣಾಧಿಕಾರಿ, ಆರಕ್ಷಕರು, ನಿರೀಕ್ಷಕರು, ಕಾರ್ಯಪಾಲ ಅಭಿಯಂತರರು, ಹೀಗೆ ಕಳೆದ ಬಾರಿ ಒಟ್ಟಿಗೆ ಎಂ ನಾರಾಯಣ ಸ್ವಾಮಿ ಅವರನ್ನು, ಬಿ.ಪಿ. ವೆಂಕಟಮಣಿಯಪ್ಪರವರನ್ನು, ಸಿ ವೆಂಕಟೇಶಪ್ಪ ಆಹ್ವಾನಿಸಬೇಕಂತಾಗಿತ್ತು. ಇವತ್ತು ವೆಂಕಟೇಶಪ್ಪ ನಮ್ಮ ಒಟ್ಟಿಗಿಲ್ಲ. ವೆಂಕಟಮಣಿಯಪ್ಪ ಅವರನ್ನ, ನಾರಾಯಣ ಸ್ವಾಮಿ ಅವರನ್ನ ಆಹ್ವಾನ ಮಾಡ್ಬೋದಾ? ಮಾಡ್ಬೋದಲ್ಲ? ಆಯಿತು, ಅವರನ್ನು ಆಹ್ವಾನ ಮಾಡಲು ತೀರ್ಮಾನ ಮಾಡಿದ್ದೇವೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNewsಕನ್ನಡ.